ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಜ್ಯೋತಿಬಾ ಫುಲೆ ಅವರು ಬದುಕಿದ್ದಾಗಲೂ ಈ ಬ್ರಾಹ್ಮಣ್ಯಕ್ಕೆ ಬೆಂಕಿಯಾಗಿದ್ದಂಥವ್ರು. ಈಗ ಅವರು ನಮ್ಮ ಕಣ್ಣು ಮುಂದೆ ಇಲ್ಲ, ಆದರೂ ಕೂಡ ಇವರು ಇಟ್ಟಿದ್ದಂಥ ಹೆಜ್ಜೆ ಗುರುತುಗಳೇಂದವಲ್ಲ, ಅವು ಶಾಶ್ವತವಾಗಿ ಉಳ್ಕೊಂಡಿದ್ದಾವೆ. ಈಗಲೂ ಸಹ ಈ ಬ್ರಾಹ್ಮಣ್ಯಕ್ಕೆ ಈ ಹೆಜ್ಜೆ ಗುರುತುಗಳಂದರೆ ತುಂಬಾ ಭಯ ಇದೆ. ನಿಮಗೆಲ್ಲ ಗೊತ್ತಿರೋ ವಿಚಾರ ಏನಪ್ಪಾ ಅಂದರೆ, ಮಾಡೋದೆಲ್ಲ ಮಾಡಿಬಿಟ್ಟಿದ್ದಾರೆ, ಈಗ ಅದನ್ನೆಲ್ಲ ತೋರಿಸ್ಬೇಡಿ, ನಮ್ಮ ಮಾನ ಮರ್ಯಾದೆ ಹೋಯ್ತದೆ ಅಂತ ಹೇಳಿ ಗೋಳಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಂಥವರೆಲ್ಲ ಸೇರಿಕೊಂಡು ಕೋರ್ಟ್ ಮೆಟ್ಲತ್ತೋದು, ಅಲ್ಲಿಂದ ಒಂದು ಸ್ಟೇಯನ್ನು ತರೋದು. ಒಂದು ಗಾದೆ ಮಾತಿದೆಯಲ್ಲ, ಕಳ್ಳ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡ್ರು ಅಂತ. ಆ ಥರ ಈ ಕಳ್ಳರೆಲ್ಲ ಸೇರಿಕೊಂಡು ಈಗ ಕೋರ್ಟ್ ಮೊರೆ ಹೋಗುವಂಥದ್ದು ವಾಡಿಕೆ ಏನೋ ಅನ್ನೋ ರೀತಿ ಆಗೋಗಿದೆ. ಧರ್ಮದ ಸ್ಥಳ ಅನ್ಸ್ಕೊಂಡಿರುವಂಥ ಒಂದು ಊರಿನ ಗೌಡ ಕೂಡ ಈ ಎಲ್ಲ ಮೀಡಿಯಾಗಳಲ್ಲೂ ನಮ್ಮ ಗೌಡ್ರ ಮನೆತನದ ಸುದ್ದಿ ಪ್ರಸಾರ ಆಗಬಾರ್ದು ಅಂತ ಸ್ಟೇ ತಂದಿದ್ದ. ಇನ್ನು ಈ ಪೊಲಿಟಿಷಿಯನ್ಗಳಂತೂ ಅವ್ರ ಬಗ್ಗೆ ಹೇಳೋದೇ ಬೇಡ. ಬಹುಶಃ ನಮ್ಮಲ್ಲಿರೋ ಪೊಲಿಟಿಷಿಯನ್ಸ್ ಬೇರೆ ಎಲ್ಲೂ ಇಲ್ಲೇನೋ ಅನ್ನೋಷ್ಟು ಜನ ಈ ಸ್ಟೇ ಆಟವನ್ನು ಆಡಿದ್ದಾರೆ. ಹಾಗೆ ಈ ಬ್ರಾಹ್ಮಣರ ಗುಂಪು ಒಂದು ಒಂದು ಪುಟ್ಟ ಗುಂಪೊಂದು ಅವರೂ ಕೂಡ ಪುಲೆ ಸಿನಿಮಾದ ವಿರುದ್ಧ ಒಂದು ಸ್ಟೇಯನ್ನು ತಗೊಂಬಂದಿದ್ದಾರೆ. ಈ ಸಿನಿಮಾ ನಮ್ಮ ಸಮುದಾಯದ ಮಾನ ಮರ್ಯಾದೆ ಕಳೀತದೆ, ಇದನ್ನು ಬಿಡುಗಡೆ ಮಾಡೋಕ್ಕೆ ಬಿಡಬೇಡಿ ಅಂತೆಲ್ಲ ಗೋಳಾಡಿದ್ದಾರೆ. ಪಾಪ ಎಷ್ಟು ನೋವಾಗಿತ್ತೋ ಏನೋ ಅವ್ರಿಗೆ. ಜೊತೆಗೆ ಒಂದಷ್ಟು ಸರ್ಕಸ್ ಮಾಡಿ ಈ ಒಂದು ಸಿನಿಮಾ ಬಿಡುಗಡೆಯನ್ನು ಮುಂದಕ್ಕೆ ಹಾಕೋದ್ರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಪುಲೆ ಸಿನಿಮಾ ಬಿಡುಗಡೆಯ ವಿರುದ್ಧ ಈ ನಮ್ಮ ದೇಶದ ಒಂದು ಪುಟಾಣಿ ಜನಸಂಖ್ಯೆ ಇರುವಂಥ ಮೇಲ್ಜಾತಿ, ಸೋಕಾಲ್ಡ್ ಮೇಲ್ಜಾತಿ ಸಮುದಾಯ ನಡೆಸ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಎಪಿಸೋಡ್. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಅದು ಹದಿನೆಂಟರ ಶತಮಾನದ ಆರಂಭದ ಕಾಲ. ಈ ದಿನಗಳಲ್ಲಿ ನಮ್ಮ ಈ ನೆಲ ಭಾರತದಲ್ಲಿ ಅಸಮಾನತೆ ಅನ್ನೋದು ತಾಂಡವ ಆಡ್ತಿತ್ತು. ಮನುಷ್ಯ ಮನುಷ್ಯರ ನಡುವೆ ಜಾತಿ ಕಂದಕ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಇದ್ದಂತಹ ಕಾಲ ಅದು. ಮೇಲ್ಜಾತಿಯ ಕೆಲವರು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಿದ್ರು. ದಲಿತರನ್ನ, ಶೂದ್ರರನ್ನ ನೆರಳು ಕೂಡ ಟಚ್ ಆಗದಂತೆ ಊರಾಚೆ ಇಟ್ಟಿದ್ರು. ಇಂಥ ದುರ್ಬರ ಕಾಲದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಜ್ಯೋತಿಬಾ ಫುಲೆ ಅವರು ಮಹಾರಾಷ್ಟ್ರದ ಕಟಗನಹಳ್ಳಿ ಅನ್ನೋ ಊರಲ್ಲಿ ಜನ್ಮ ತಾಳ್ತಾರೆ. ಇವರು ಆಧುನಿಕ ಮಹಾರಾಷ್ಟ್ರದ ಸಾಮಾಜಿಕ ಕ್ರಾಂತಿಯ ಮೂಲ ಪುರುಷರು ಅಂತ ಯಾರ್ಯಾರಿದ್ರು ಅವರಲ್ಲಿ ಇವರು ಸಹ ಒಬ್ಬರು. ಸಮಾಜ ಸುಧಾರಕರಾಗಿ, ಸಮಾನತೆಯ ಹರಿಕಾರರಾಗಿ, ದೀನ ದಲಿತರ ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಅವಿರತವಾಗಿ ಶ್ರಮಿಸಿದಂತಹ ಪ್ರಾತಸ್ಮರಣೀಯರು ನಮ್ಮ ಫುಲೆಯವರು. ಜನಸಾಮಾನ್ಯರು ಅನ್ಸ್ಕೊಂಡವರೆಲ್ಲ ಈ ಡಾಂಬಿಕ ಧರ್ಮ, ಪಂಥ, ಸಂಪ್ರದಾಯ, ಮುಂತಾದಂತಹ ಸಂಕುಚಿತ ಭಾವನೆಗಳೇನಿದಾವೆ ಅವುಗಳಿಗೆಲ್ಲಕ್ಕೂ ಮರುಳಾಗದೆ ಮಾನವ ಧರ್ಮವನ್ನು ಅಂಗೀಕರಿಸಬೇಕು ಅಂತ ಅಪೇಕ್ಷೆ ಪಟ್ಟಂತಹ ವ್ಯಕ್ತಿ ಇವರು. ಜ್ಯೋತಿಬಾ ಫುಲೆ ಅವರು ಮತ್ತು ಅವರ ಹೆಂಡತಿ Savitribai Phule ಅವರು ಆ ಕಾಲದಲ್ಲೇ ದೀನ ದಲಿತರಿಗಾಗಿ ಹಳ್ಳಿ ಹಳ್ಳಿಗಳಲ್ಲಿ ಶಾಲೆಗಳನ್ನು ತೆರೆದಂಥವರು, ಬ್ರಾಹ್ಮಣರ ಅಮಾನವೀಯ ಜಾತಿ ವ್ಯವಸ್ಥೆಯನ್ನು ಕಟುವಾಗಿ ವಿರೋಧಿಸಿದಂಥವರು. ಹೀಗಾಗಿ ಈ ನಮ್ಮ ದೇಶದ ಜಾತೀಯತೆ ಮತ್ತು ಅಸ್ಪೃಶ್ಯತೆಯ ವಿರುದ್ಧ ಹೋರಾಟದ ಚರಿತ್ರೆಗಳನ್ನು ನಾವೇನಾದರೂ ನೋಡೋದಾದರೆ ಜ್ಯೋತಿಬಾ ಫುಲೆ ಮತ್ತು Savitribai Phule ಅವರನ್ನು ಹೊರಗಿಟ್ಟು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಈ ನಮ್ಮ ದೇಶದ ದಲಿತರು, ಅಸ್ಪೃಶ್ಯರು ಅಂತ ಕರೆಸ್ಕೊಂಡವರು ನಮ್ಮ ಅಸ್ಮಿತೆಗಳನ್ನು, ಅವರವರ ಅಸ್ಮಿತೆಗಳನ್ನು ಗುರುಸ್ಕೊಳ್ಳೋಕ್ಕೆ ಶುರು ಮಾಡಿದ್ದು ಜ್ಯೋತಿಬಾ ಫುಲೆ ಅವರ ಮೂಲಕವೂ ಕೂಡ ಅನ್ನೋದನ್ನು ನಾವು ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಹಾಗೆ ನೋಡಿದ್ರೆ ಈ ಜ್ಯೋತಿಬಾ ಫುಲೆ ಅವರು ಅಂಬೇಡ್ಕರ್ ಎಂಬಂತಹ ಕ್ರಾಂತಿಕಾರಿಯ ಹುಟ್ಟಿಗೆ ಪರೋಕ್ಷವಾಗಿ ಕಾರಣರಾಗಿದ್ರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. Savitribai Phule ಅವರು ಈ ದೇಶದ ಮೊದಲ ಶಿಕ್ಷಕಿಯಾಗಿ ಗುರುತಿಸ್ಕೊಂಡವರು. ಮೊದಲ ಮಹಿಳಾ ಶಿಕ್ಷಕಿ ಆಗಿದ್ದಾಗ ಅವರು ಪಟ್ಟಂತಹ ಪಾಡಿದೆಯಲ್ಲ, ಈ ಕ್ಷಣಕ್ಕೆ ಅದನ್ನೆಲ್ಲ ನೆನಪಿಸ್ಕೊಂಡ್ರೆ ಸಿಟ್ಟು, ಕೋಪ ಎಲ್ಲವೂ ಸಹ ಒಟ್ಟೊಟ್ಟಿಗೆ ಬರುತ್ತೆ. ದಲಿತರ ಕೇರಿಗೆ ಪಾಠ ಮಾಡೋಕೆ ಅಂತ ಹೋಗ್ತಿದ್ದಾಗ ಈ ಪುಟಾಣಿ ಬೆಲ್ಟ್ ಜನ ಇದ್ರಲ್ಲ, Savitribai Phule ಅವರ ಮೇಲೆ ಸಗಣಿಯನ್ನ ಎಸಿತಾರೆ. ಅಸ್ಪೃಶ್ಯತೆಯ ವಿರುದ್ಧದ ತಮ್ಮ ಹೋರಾಟದ ಹಾದಿಯಲ್ಲಿ ಆ ಮೇಲ್ಜಾತಿ, ಸೋಕಾಲ್ಡ್ ಮೇಲ್ಜಾತಿ ಜನ ಎಸೆದಂತಹ ಕಲ್ಲು ಮುಳ್ಳುಗಳನ್ನು ತುಳಿದು ಅವಮಾನಗಳನ್ನು, ಅಸಹ್ಯಗಳನ್ನು ಸಹಿಸ್ಕೊಂಡು ತಮ್ಮ ಹೆಜ್ಜೆಗಳನ್ನು ಹಿಂದಕ್ಕೆ ಇಡದೆ ಮುಂದಕ್ಕಿಟ್ಟಂಥವ್ರು ಈ ದಂಪತಿಗಳು. ಇಂತಹ ಜ್ಯೋತಿಬಾ ಫುಲೆ ಅವರ ಚರಿತ್ರೆಯನ್ನು ಇಂದಿನ ಜನಕ್ಕೆ ಬೇರೆ ಬೇರೆ ಮಾಧ್ಯಮಗಳ ಮೂಲಕ ತಲುಪಿಸುವಂಥದ್ದು ಪ್ರಜ್ಞಾವಂತರಾದಂತಹವರ ಅವರ ಹೊಣೆಗಾರಿಕೆ ಆಗಿರುತ್ತದೆ. ಇದನ್ನು ನಾವೆಲ್ಲರೂ ಕೂಡ ಮಾಡಲೇಬೇಕು. ಬಟ್ ಆ ಕಥನವನ್ನು ಮುಚ್ಚಾಕುವಂತಹ ಮತ್ತು ಇತಿಹಾಸದ ಪುಟಗಳಿಂದ ಅಳಿಸಾಕುವಂತಹ ಪ್ರಯತ್ನಗಳು ನಡೀತಾನೆ ಇದ್ದಾವೆ. ಇದರ ಮುಂದಿನ ಭಾಗವಾಗಿ ಬಂದಿರತಕ್ಕಂಥದ್ದೇ ಈ ಸರದಿ ಏನು ಫುಲೆ ಸಿನಿಮಾದೀಗ.
The man with a mission, Jyotiba Phule.
Ananth Mahadevan ಅವರು ಏನು ಡೈರೆಕ್ಷನ್ ಮಾಡಿರುವಂತಹ ಫುಲೆ ಅನ್ನುವಂತಹ ಸಿನಿಮಾದ ಬಿಡುಗಡೆಗೆ ಅವಕಾಶವನ್ನು ಕೊಡಬಾರ್ದು, ಅದು ನಮ್ಮ ಸಮುದಾಯದ ಭಾವನೆಗಳಿಗೆ ಧಕ್ಕೆ ತರುತ್ತೆ ಅಂಥೇಳಿ ಬ್ರಾಹ್ಮಣರು ಕೋರ್ಟ್ ಮೆಟ್ಲೇರಿ ಎರಡು ವಾರ ಈ ಒಂದು ಸಿನಿಮಾವನ್ನು ಮುಂದಕ್ಕೆ ಹಾಕಿಸಿದ್ದಾರೆ. ಏಪ್ರಿಲ್ ಹನ್ನೊಂದನೇ ತಾರೀಕು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗಬೇಕಾಗಿದ್ದಂತಹ ಈ ಒಂದು ಫುಲೆ ಸಿನಿಮಾ ಎರಡು ವಾರಗಳ ಕಾಲ ಮುಂದೂಡಲಾಗಿದ್ದು, ಈಗ ಅಂದರೆ ಇದೇ ಇಪ್ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಬಟ್ ಈ ಸಲವಾದರೂ ಈ ಸಿನಿಮಾ ಸಲೀಸಾಗಿ ಬಿಡುಗಡೆ ಆಗುತ್ತಾ ಅನ್ನುವಂತಹ ಆತಂಕ ಇಡೀ ಸಿನಿಮಾ ತಂಡಕ್ಕೆ ಇದೆ. ಮತ್ತು ಆ ಸಿನಿಮಾವನ್ನು ನೋಡಬೇಕು ಅಂತ ಕಾತರದಿಂದ ಕಾಯ್ತಿರುವಂತಹ ಪ್ರೇಕ್ಷಕರಿಗೂ ಕೂಡ ಇದೆ. ಜ್ಯೋತಿಬಾ ಫುಲೆ ಮತ್ತು Savitribai Phule ಅವರ ಕತೆ ಆಧಾರಿತ ಈ ಸಿನಿಮಾದಲ್ಲಿ ಪ್ರತೀಕ್ ಗಾಂಧಿ ಮತ್ತು ಪತ್ರಲೇಖ ಅನ್ನುವಂಥವರು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕೇಂದ್ರ ಚಲನಚಿತ್ರ ಪ್ರಾಮಾಣಿಕ ಮಂಡಳಿ ಅಂತ ಕರಿತೀವಲ್ಲ, ಅದೇನು ಸೆನ್ಸಾರ್ ಬೋರ್ಡ್, ಈ ಸಿನಿಮಾದಲ್ಲಿ ಜಾತಿ ವ್ಯವಸ್ಥೆಯ ಕುರಿತು ಹೇಳುವಂತಹ ಡೈಲಾಗ್ಗಳನ್ನು ತೆಗೆಸಿ ಹಾಕುವುದರ ಜೊತೆಗೆ ಹನ್ನೆರಡಕ್ಕೂ ಹೆಚ್ಚು ಕಡೆ ಸಿನಿಮಾದ ಮಹತ್ವದ ಸೀನ್ಗಳಿಗೆ ಕತ್ತರಿ ಹಾಕೋದಕ್ಕೆ ಹೇಳಿದಾರಂತೆ. ಮಹರ್, ಮಾಂಗ್, ಪೇಶ್ವೆ ಮತ್ತು ಮನುಜಾತಿ ವ್ಯವಸ್ಥೆ ಮುಂತಾದಂತಹ ಪದಗಳನ್ನು ತೆಗೆದುಹಾಕಿ ಇವರು ಆ ಜಾಗದಲ್ಲಿ ಒಂದು ಸಮುದಾಯ, ಒಂದು ಚಿಕ್ಕ ಸಮುದಾಯ ಅಂತೆಲ್ಲ ಸೇರಿಸ್ಬೇಕಂತೆ. ನಾನು ಆಗಲೇ ಒಂದು ಮಾತನ್ನು ಹೇಳಿದ್ದೆ, ಒಂದು ಪುಟ್ಟ ಕಮ್ಯುನಿಟಿ ಅಂತ ಯಾಕೆ ಹೇಳಿದೆ ಅಂತೇಳಿ ಈಗ ನಿಮಗೆ ಅರ್ಥ ಆಗಿರುತ್ತೆ. ಇವರು ಮಾಡಿರುವಂಥ ಈ ಕಿತ್ತೋದ ಕೆಲಸಕ್ಕೆ ತುಂಬ ತೀವ್ರವಾಗಿ ಕಾಡಬೇಕಾಗಿದ್ದಂಥ ಸಿನಿಮಾ ಈಗ ಹಲ್ಲು ಕಿತ್ತಂಥ ಹಾವಿನಂತೆ ಆಗಿದೆ. ಒಂದು ರೀತಿ ಸಾಮಾನ್ಯ ಕತೆ ಆಗಿ ಇದು ಕಾಣಿಸ್ಕೊಳ್ತಾ ಇದೆ. ಆ ಕಾಲದಲ್ಲಿ ಅಮಾನುಷವಾಗಿ ಚಾಲ್ತಿಯಲ್ಲಿದ್ದಂಥ ಅಸ್ಪೃಶ್ಯ ಆಚರಣೆಗಳೇನಿದ್ದಾವೆ ಅವುಗಳನ್ನು ಈ ಸಿನಿಮಾದಲ್ಲಿ ಯಥಾವತ್ತಾಗಿ ಇದ್ದದ್ದನ್ನು ಇದ್ದಂತೆ ತೋರಿಸಲಾಗಿತ್ತು ಅನ್ನೋದು ಸಿನಿಮಾದವರ ಮಾತು. ಅಂದರೆ ದಲಿತ ಸಮುದಾಯದ ಜನರ ಕೊರಳಿಗೆ ಮಡಿಕೆಯನ್ನು ಕಟ್ಟೋದು, ಮತ್ತು ಸೊಂಟಕ್ಕೆ ಪೊರಕೆಯನ್ನು ಕಟ್ಟೋದು, ಆ ಪೊರಕೆಯನ್ನು ಕಟ್ಟಿ ರಸ್ತೆಯಲ್ಲಿ ಓಡಾಡುವಂಥ ಸೀನ್ಗಳು, ಅವರನ್ನು ಕಂಡು ಚೀಮಾರಿ ಹಾಕುವಂಥ ಈ ಪುಟ್ಟ ಕಮ್ಯುನಿಟಿ ಇದೆಯಲ್ಲ ಅವರ ಸೀನ್ಗಳು ಅವೆಲ್ಲವೂ ಇದ್ದುವು ಅಂತ ಹೇಳ್ತಾರೆ. ಈಗ ಇಂಥ ದೃಶ್ಯಗಳನ್ನೆಲ್ಲ ಸೆನ್ಸರ್ ಮಂಡಳಿಯವರು, ಸೆನ್ಸಾರ್ ಬೋರ್ಡ್ನವರು ತೆಗೆದುಹಾಕೋದಕ್ಕೆ ಸೂಚಿಸಿದ್ದಾರಂತೆ. ಸೆನ್ಸಾರ್ ಮಂಡಳಿಯ ಕಿರುಕುಳ ಅಷ್ಟೇ ಅಲ್ಲದೆ ಈ ಸಿನಿಮಾದ ಚಿತ್ರ ನಿರ್ದೇಶಕ ಯಾರಿದ್ದಾರೆ ananth mahadevan, ಅವರಿಗೆ ಅವರಿಗೆ ಬ್ರಾಹ್ಮಣ ಸಮುದಾಯದಿಂದ ಸಾಕಷ್ಟು ಬೆದರಿಕೆ ಫೋನ್ ಕಾಲ್ ಸಹ ಬಂದಿದೆಯಂತೆ. ಈ ಬಗ್ಗೆ ಸ್ವತಃ ನಿರ್ದೇಶಕರೇ ಒಂದು ಟಿ ವಿ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಅಲ್ಲ ಸ್ವಾಮಿ, ಅವರ ಬುಡಕ್ಕೆ ಗುನ್ನ ಇಟ್ಟರೆ ಸುಮ್ಮನೆ ಇರ್ತಾರ? ಮೊದಲೇ ಅದೊಂದು ಪುಟ್ಟ ಕಮ್ಯುನಿಟಿ. ದಯವಿಟ್ಟು ಈ ಒಂದು ಪುಟ್ಟ ಅನ್ನೋದಕ್ಕೆ ಬೀಪ್ ಸೌಂಡನ್ನು ಹಾಕ್ರಪ್ಪ, ಮತ್ತೊಮ್ಮೆ ನಮ್ಮ ಪ್ರೇಕ್ಷಕರು ಕೇಳಿಸ್ಕೊಂಡು ಬರಲಿ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ನಿರ್ದೇಶಕ ಈ ಸಿನಿಮಾ ಅಜೆಂಡಾ ಆಧಾರಿತವಲ್ಲ, ಸತ್ಯವನ್ನು ಮಾತ್ರ ಹೇಳಲಾಗಿದೆ ಅಂತ ಹೇಳಿದ್ದಾರೆ. ಚಿತ್ರದಲ್ಲಿ ಮಾಡಲಾದಂತಹ ಕೆಲವು ಐತಿಹಾಸಿಕ ವಾದಗಳನ್ನು ಬೆಂಬಲಿಸುವಂತಹ ಸರಿಯಾದ ದಾಖಲೆಗಳನ್ನು ಕೂಡ ನಿರ್ಮಾಪಕರು ಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಚಿತ್ರಕ್ಕೆ, ಈ ಒಂದು ಸಿನಿಮಾಗೆ ಬ್ರಾಹ್ಮಣ್ಯದ ಪುಟಾಣಿಗಳ ಕಾಟ ನಿಂತಿಲ್ಲ. ಸ್ನೇಹಿತರೆ, ಇಲ್ಲಿ ತನಕ ಈ ವಿಡಿಯೋನ ನೋಡಿದ್ರಿ ಅಂದರೆ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್, ನಮಗೆ ತುಂಬ ವ್ಯಾಲ್ಯೂವನ್ನು ಆ್ಯಡ್ ಮಾಡುತ್ತೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬ್ಯಾಕ್ ಟು the topic ಸ್ನೇಹಿತರೆ, ಜ್ಯೋತಿಬಾ ಫುಲೆ ಅವರ ಬದುಕಿನ ಕುರಿತು ಬರೀ ಎರಡು ಗಂಟೆಗಳ ಸಿನಿಮಾವನ್ನೇ ಸಹಿಸಿದ ಇವರು ಸಹಿಸೋದಕ್ಕೆ ಸಾಧ್ಯವಿಲ್ಲದವರು ಶತಮಾನಗಳ ಹಿಂದೆ ಅವರನ್ನು ಹೇಗೆ ನಡೆಸ್ಕೊಂಡಿರ್ಬೋದು ಅಂತ ನಾವು ಈಗ ಈ ಸಂದರ್ಭದಲ್ಲಿ ಕಲ್ಪನೆ ಮಾಡ್ಕೊಳ್ಬೇಕಾಗಿದೆ. ಆಗಿನ ಕಾಲದಲ್ಲಿ ಮೇಲ್ಜಾತಿ ಜನರ ಅಮಾನವೀಯತೆಯ ಪರಮಾವಧಿಯನ್ನು ತೋರಿಸದೆ ಪುಲಿಯವರ ಹೋರಾಟಗಳನ್ನು ಕಟ್ಟಿಕೊಡೋದಿದೆಯಲ್ಲ, ಅದು ಖಂಡಿತ ಸಾಧ್ಯ ಇದೆಯಾ? ನೆವರ್, ಖಂಡಿತವಾಗ್ಲೂ ಅದು ಸಾಧ್ಯನೇ ಇಲ್ಲ. ಇದೊಂದು ರೀತಿಯ ವಿಲನ್ ಸೀನ್ಸ್ಗೆ ಕತ್ತರಿ ಹಾಕಿ ಬರೇ ನಾಯಕನ ಪಾತ್ರವನ್ನಷ್ಟೇ ತೋರಿಸ್ಬೇಕು ಅಂತ ಒತ್ತಾಯಿಸೋ ಥರ ಈ ಪುಟಾಣಿ ಕಮ್ಯುನಿಟಿಯವರ ವಾದ.
ಪುಲೆ ಚಿತ್ರದಲ್ಲಿ ನಿಜವಾದ ಖಳನಾಯಕರು ಯಾರು ಅಂದರೆ ಅದು ಜಾತೀಯತೆ ಮತ್ತು ಅಸ್ಪೃಶ್ಯತೆ ಅಷ್ಟೇ. ಈ ಜಾತೀಯತೆ ಅಸ್ಪೃಶ್ಯತೆಯ ಹಿಂದೆ ಇದ್ದವರು ಬ್ರಿಟಿಷರು ಅಥವಾ ಮೊಘಲರು ಅಲ್ಲ, ಇದೇ ಭಾರತೀಯರೇ ಅಂತ ಕರೆಸ್ಕೊಂಡಿದ್ದಂತಹ ಸೋಕಾಲ್ಡ್ ಮೇಲ್ಜಾತಿಗೆ ಸೇರಿದಂತಹ ಬ್ರಾಹ್ಮಣರು. ಸಿನಿಮಾಗಳಲ್ಲಿ ತಮ್ಮನ್ನ ಕೆಲವು ದೃಶ್ಯಗಳಲ್ಲಿ, ಕೆಲವು ಸೀನ್ಗಳಲ್ಲಿ ಹೀನಾಯವಾಗಿ ತೋರಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿರೋ ಈ ಸೋಕಾಲ್ಡ್ ಮೇಲ್ಜಾತಿಯ ಜನ ಒಂದನ್ನು ಅರ್ಥ ಮಾಡ್ಕೋಬೇಕು ಮತ್ತೆ ತಿದ್ಕೋಬೇಕು. ಶತಶತಮಾನಗಳಿಂದ ನಿಜ ಬದುಕಿನಲ್ಲಿ ದಲಿತರನ್ನ ಪ್ರಾಣಿಗಳಿಗಿಂತ ಕಡಿಯಾಗಿ ನಡೆಸ್ಕೊಂಡು ಬಂದಿದ್ದೀರಲ್ಲ, ಈಗಲೂ ಕೂಡ ಅದನ್ನ ಎಲ್ಲ ಕಡೆ ಮುಂದುವರಿಸ್ತಾ ಇದ್ದೀರಲ್ಲ, ಇದರ ಬಗ್ಗೆ ನಿಮಗೆ ನಾಚಿಕೆ ಆಗಲ್ವಾ? ಈ ಒಂದು ಪ್ರಶ್ನೆಯನ್ನು ನಿಮ್ಗೆ ನೀವೇ ಕೇಳ್ಕೊಳ್ಳಿ, ಅಥವಾ ಯಾರಾದರೂ ಕೇಳಿದ್ರೆ ಉತ್ತರಿಸುವಂಥ ಧೈರ್ಯವನ್ನು ಮಾಡಿ. ಪುಲೆ ಸಿನಿಮಾದಲ್ಲಿರೋದು ಕಟ್ಟು ಕಥೆಯಲ್ಲ, ನಮ್ಮದೇ ದೇಶದ ದಲಿತ ಶೂದ್ರರ ನಿಜ ಜೀವನದ ಕತೆ. ಈ ಕೇವಲ ಎರಡು ಗಂಟೆಯ ಈ ಸಿನಿಮಾ ನಿಮ್ಮ ಭಾವನೆಗಳನ್ನು ತುಳಿಯುತ್ತೆ ಅನ್ನೋದೇ ನಿಮ್ಮ ವಾದ. ಆದರೆ ನೀವು ಇಲ್ಲಿನ ಶೋಷಿತ ಸಮುದಾಯಗಳಿಗೆ ಶತಮಾನಗಳವರೆಗೆ ತೊಂದರೆ ಕೊಟ್ಟಿದ್ದೀರಲ್ಲ, ಅದಕ್ಕೆ ಯಾರು ಹೊಣೆ? ಅವರಿಗೆಷ್ಟು ನೋವಾಗಿರಲ್ಲ, ಅದಕ್ಕಾಗಿ ಅವರೆಷ್ಟು ನಿಮ್ಮ ಮೇಲೆ ಆಕ್ರೋಶ ವ್ಯಕ್ತಪಡಿಸಬೇಕು? ಇದಕ್ಕೆ ನಿಮ್ಮ ಹತ್ರ ಉತ್ತರ ಇದೆಯಾ? ದಯವಿಟ್ಟು ಉತ್ತರ ಇದ್ದರೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ಪುಲೆ ಸಿನಿಮಾದ ದೃಶ್ಯಗಳಿಗೆ ಕತ್ತರಿ ಹಾಕಬೇಕಿಲ್ಲ, ಜಾತೀಯತೆಯನ್ನು ಇನ್ನೂ ಮುಂದುವರಿಸೋಕೆ ಯತ್ನಿಸ್ತಿರುವಂಥ ಶಕ್ತಿಗಳಿಗೆ ಕತ್ತರಿ ಹಾಕಬೇಕಾಗಿದೆ. ಇದ್ರ ಬಗ್ಗೆ ಈಗ ಚರ್ಚೆ ನಡೀಬೇಕಾಗಿದೆ. ಇವರನ್ನು ಹೀಗೆ ಬಿಟ್ಟರೆ ಮುಂದೊಂದು ದಿನ ಇವರು ಅಂಬೇಡ್ಕರ್ ಅವರ ಯಾವುದೇ ಬರಹಗಳನ್ನು ಪ್ರಕಟಿಸಬಾರ್ದು, ಅವುಗಳನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಸ್ಟೇ ತರುವಂತಹ ದಿನಗಳು ಬಂದರೂ ಬರ್ಬೋದು. ಏಕೆಂದರೆ ಅಂಬೇಡ್ಕರ್ ಅವರ ಎಲ್ಲ ಕೃತಿಗಳಲ್ಲೂ ಕೂಡ ಹಿಂದೂ ಧರ್ಮದೊಳಗಿರುವಂಥ ಅಸ್ಪೃಶ್ಯತೆ, ಜಾತೀಯತೆಯ ಬಗ್ಗೆ ತುಂಬ ಕಟುವಾಗಿ, ತುಂಬ ತೀಕ್ಷ್ಣವಾಗಿ ಟೀಕೆಯನ್ನು ಮಾಡಿದ್ದಾರೆ. ಸ್ಟೇ ತರೋ ಧೈರ್ಯವನ್ನು ಇವರೇನಾದರೂ ಅಕಸ್ಮಾತ್ ಮಾಡಿದರೆ ಇವರ ಪುಟಾಣಿ ಕಮ್ಯುನಿಟಿ ಏನಿದೆಯೇ ಅವ್ರದ್ದು ಬ್ಯಾಕ್ ಟು ಪೆವಿಲಿಯನ್ ಅಂತ ಮಧ್ಯಪ್ರಾಚ್ಯ ಕಡೆ ರಿಟರ್ನ್ ಆಗಬೇಕಾಗತ್ತೆ. ಆ ಒಂದು ಭಯ ಕೂಡ ಇವರಲ್ಲಿ ಇದೆ ಅಂತ ಅನ್ಸುತ್ತೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳಬೇಕು. ಈ ನಮ್ಮ ದೇಶದಲ್ಲಿ ಜನರ ಭಾವನೆಗಳಿಗೆ ಧಕ್ಕೆ ತರುವಂತಹ ಸಿನಿಮಾಗಳು ಬಂದೇ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಮುಸ್ಲಿಮರು ದಲಿತರನ್ನು ಅವಮಾನಿಸುವಂತಹ ಸಿನಿಮಾಗಳೇನಿದ್ದಾವೆ ಅವು ಈ ಬಿ ಜೆ ಪಿ ಸರ್ಕಾರ ಆ ಸರ್ಕಾರದ ಅವಧಿಯಲ್ಲಂತೂ ಒಂದಾದ ಮೇಲೊಂದು ಬರ್ತಾನೆ ಇದ್ದಾವೆ. Veer Savarkar, Emergency, Kerala Files, Kashmir Files, Chhaava, Rajkara ಇಂತಹ ಸಿನಿಮಾಗಳು ಒಂದಾದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಬಂದಿದ್ದಾವೆ. ಇತ್ತೀಚೆಗಷ್ಟೇ ರಿಲೀಸ್ ಆಗಿದ್ದ ಚಾವಾ ಸಿನಿಮಾ ಸಂಭಾಜಿಯ ಬದುಕನ್ನು ಆಧರಿಸಿ ತೆಗೆದಂತಹ ಚಿತ್ರ ಅಂತ ಹೇಳ್ಕೊಂಡಿದ್ರು. ಪರ್ಟಿಕ್ಯುಲರ್ ಆಗಿ ಯಾವ ಇತಿಹಾಸದ ಪುಸ್ತಕವನ್ನ ತೆಗೆದು ಇವರು ಓದಿ ಅದನ್ನು ಆಧರಿಸಿ ಈ ಒಂದು ಸಿನಿಮಾ ಬಂದಿದೆ ಅನ್ನೋ ಪ್ರಶ್ನೆಗೆ ಈವರೆಗೆ ನಿರ್ದೇಶಕರಾಗಲಿ ಆ ಸಿನಿಮಾವನ್ನು ಬೆಂಬಲಿಸಿದವರಾಗಲಿ ಯಾರೂ ಸಹ ಉತ್ತರವನ್ನು ಕೊಟ್ಟಿಲ್ಲ. ಹಸಿ ಹಸಿ ಸುಳ್ಳುಗಳನ್ನೇ ಪೋಣಿಸ್ಕೊಂಡು ಹಿಂದುತ್ವವಾದಿಗಳ ಪ್ರತಿನಿಧಿಯಾಗಿ ಸಾಂಬಾಜಿಯನ್ನು ಚಿತ್ರೀಕರಿಸಿರುವುದನ್ನು ಸ್ಪಷ್ಟವಾಗಿ ಈ ಒಂದು ಸಿನಿಮಾದಲ್ಲಿ ನಾವು ಗುರುತಿಸ್ಬೋದು. ಹಿಂದೂ ಮುಸ್ಲಿಮರ ನಡುವೆ ದ್ವೇಷವನ್ನು ಬಿತ್ತೋದಕ್ಕೆ ಅಂತಲೇ ಈ ಒಂದು ಸಿನಿಮಾವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಎಳೆ ಮಕ್ಕಳಿಗೂ ಕೂಡ ಅರ್ಥವಾಗುತ್ತೆ. ಬಟ್ ನಮ್ಮ ಸೆನ್ಸರ್ ಬೋರ್ಡ್ ಇದೆಯಲ್ಲ, ಅವರಿಗೆ ಮಾತ್ರ ಈ ಒಂದು ವಿಚಾರ ಅರ್ಥವಾಗಲ್ಲ. ಈ ಸಿನಿಮಾ ನೋಡುವಾಗ ಇವರು ಸಹ ಎಂಜಾಯ್ ಮಾಡ್ಕೊಂಡು ನೋಡಿದ್ರೇನೋ ಅಂತ ಅನ್ಸುತ್ತೆ.
ಕೇಂದ್ರದಲ್ಲಿ ಬಿ ಜೆ ಪಿ ಏನೋ ಮೋದಿ ನೇತೃತ್ವದ ಸರ್ಕಾರ ಬಂದ ಮೇಲೆ ತಮ್ಮ ರಾಜಕೀಯ ದುರುದ್ದೇಶಕ್ಕಾಗಿ ಅಂತ ಒಂದಷ್ಟು ಸಿನಿಮಾಗಳನ್ನು, ಸಾಲು ಸಾಲು ಸಿನಿಮಾಗಳನ್ನು ಮಾಡಿದ್ದಾರೆ. ಇಂಥ ಸಿನಿಮಾಗಳಿಗೆ ಇವರು ಟ್ಯಾಕ್ಸ್ ಎಕ್ಸಂಪ್ಷನ್ ಕೂಡ ಕೊಟ್ಟಿದ್ದಾರೆ. ಮತ್ತು ಮನಮೋಹನ್ ಸಿಂಗ್, ಇಂದಿರಾ ಗಾಂಧಿಯವರನ್ನು ಟೀಕಿಸಿ ಮಾಡಿದಂತಹ ಚಿತ್ರಗಳ ಬಗ್ಗೆ ಸೆನ್ಸಾರ್ ಮಂಡಳಿಗೆ ಯಾವುದೇ ರೀತಿ ಆಕ್ಷೇಪ ಇರಲಿಲ್ಲ. ಇದರರ್ಥ ಸೆನ್ಸಾರ್ ಮಂಡಳಿ ಅನ್ನೋದು ಕೇಂದ್ರ ಸರ್ಕಾರದ ಸಾಕಿದ ಗಿಣಿ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ಒಂದೆಡೆ ಇಂಥ ಸಿನಿಮಾಗಳು ತಮ್ಮ ಹೆಗ್ಗಳಿಕೆ ಅಂದುಕೊಂಡು ಹೆಮ್ಮೆಯಿಂದ ಶೇರ್ ಮಾಡುವಂತಹ ಬಿ ಜೆ ಪಿ ಮುಖಂಡರು, ಇನ್ನೊಂದೆಡೆ ಆ ಗುಜರಾತ್ ಹತ್ಯಾಕಾಂಡಕ್ಕೆ ಸಂಬಂಧಿಸಿದ ದೃಶ್ಯಗಳಿದಾವೆ, ಸೀನ್ಗಳಿದಾವೆ ಅನ್ನುವಂಥ ಒಂದೇ ಕಾರಣಕ್ಕೆ ಎಂಬುರಾನ್ ಅನ್ನುವ ಮಲಯಾಳಂ ಸಿನಿಮಾ ವಿರುದ್ಧ ಪ್ರತಿಭಟನೆಯನ್ನು ಇವರೇ ನಡೆಸ್ತಾರೆ. ಜೊತೆಗೆ ಕೆಲವು ಸೀನ್ಸ್ಗಳಿಗೆ ಕತ್ತರಿ ಹಾಕ್ಸೋ ತನಕ ಇವರು ಬಿಡೋದಿಲ್ಲ. ಸ್ವತಃ ಮೋಹನ್ ಲಾಲ್ ಅವರು ಮಾಡದ ತಪ್ಪಿಗೆ ಕ್ಷಮೆ ಕೂಡ ಕೇಳಿದರು. ಸೊ ಈ ನಮ್ಮ ದೇಶದಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆದೇ ಇಲ್ಲ ಅನ್ನೋದನ್ನು ಸಾಬೀತು ಮಾಡೋಕೆ ಇವರು ಹೊರಟಿದಾರಾ ಅನ್ನೋದನ್ನು ಪ್ರಜ್ಞಾವಂತರು ಇವತ್ತು ಕೇಳಬೇಕಾಗಿದೆ. ಸ್ನೇಹಿತರೆ, ಒಟ್ಟಾರೆ ಹೇಳೋದಾದರೆ ನಮ್ಮ ದೇಶದ ಈ ನಮ್ಮ ದೇಶದ ಮಹಾನ್ ಸಮಾಜ ಸುಧಾರಕರಾದಂತಹ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಜೀವನಾಧಾರಿತ ಫುಲೆ ಸಿನಿಮಾ ಏನು ಆ ಪ್ರದರ್ಶನಕ್ಕೆ ತಡೆ ಒಡ್ಡೋ ಮೂಲಕ ನಮ್ಮ ದೇಶದಲ್ಲಿ ಈಗಲೂ ಸಹ ಚಾಲ್ತಿಯಲ್ಲಿರುವಂತಹ ಜಾತೀಯತೆ ಮತ್ತು ಅಸ್ಪೃಶ್ಯತೆಯನ್ನು ಒಂದು ಗುಂಪು ಮುಚ್ಚ ಹಾಕೋದಕ್ಕೆ ನೋಡ್ತಾ ಇದೆ. ಅದ್ರ ಬಗ್ಗೆ ಒಂದು ಅವರು ಒಳಗೊಳಗಡೆ ಒಂದು ಪ್ಲ್ಯಾನ್ಗಳನ್ನು ಮಾಡ್ಕೋತಾ ಇದ್ದಾರೆ. ಬಟ್ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ ಅಂತ ನಾವೆಲ್ಲ ಕೇಳಿದೀವಲ್ಲ, ಇದರಿಂದ ಇವರು ಅರ್ಥ ಮಾಡ್ಕೊಳ್ಬೇಕಾಗಿರತಕ್ಕಂಥದ್ದು ಸತ್ಯವನ್ನು ಯಾವುದೇ ಕಾರಣಕ್ಕೂ ಮುಚ್ಚಾಕ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು. ಈ ನಮ್ಮ ದೇಶದಲ್ಲಿ ಈಗಲೂ ಸಹ ಪೌರ ಕಾರ್ಮಿಕರಾಗಿ ಕಸ ಹೊಡೆಯುವಂಥವ್ರು ಯಾರು, ಮತ್ತು ಸ್ಲಮ್ಗಳಲ್ಲಿ ವಾಸ ಮಾಡುವಂಥವ್ರು ಯಾರು, ಮೇಲ್ಜಾತಿಯ ಹುಡುಗಿಯರನ್ನು ಮಾತನಾಡಿಸೋದಕ್ಕೆ ಕೊಲೆ ಆಗ್ತಿರುವಂತಹ ಹುಡುಗರು ಯಾರು ಅನ್ನೋದನ್ನು ನಾವು ಇವರ ಕೊರಳ ಪಟ್ಟಿಯನ್ನು ಹಿಡ್ಕೊಂಡು ಕೇಳಬೇಕಾಗತ್ತೆ. ದೇಶದಲ್ಲಿ ಆಗಬೇಕಾಗಿರೋದು ಆಚರಣೆಯಲ್ಲಿರುವಂತಹ ಅಸ್ಪೃಶ್ಯತೆಯನ್ನು ಕಿತ್ತೊಗೆಯುವಂಥ ಕೆಲಸ ಆಗಬೇಕೇ ಹೊರತು ಅಸ್ಪೃಶ್ಯತೆಗೆ ಸಂಬಂಧಪಟ್ಟಂತಹ ಸಿನಿಮಾಗಳ ದೃಶ್ಯಗಳನ್ನು ಏನು ಸೀನ್ಗಳನ್ನು ಕಿತ್ತೊಗೆಯುವಂಥದ್ದಲ್ಲ. ಫುಲೆ ಸಿನಿಮಾಗೆ ಯಾವುದೇ ರೀತಿ ಕತ್ರಿಯನ್ನು ಹಾಕಬಾರ್ದು, ಕತ್ರಿಯನ್ನು ಹಾಕದೆ ಪ್ರದರ್ಶನ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾವೀಗ ಕೇಂದ್ರ ಸರ್ಕಾರಕ್ಕೆ ಮತ್ತು ಈ ಒಂದು ಸೆನ್ಸಾರ್ ಮಂಡಳಿಗೆ ಒತ್ತಾಯಿಸಬೇಕಾಗಿದೆ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.